ಪ್ರಿಯ ಸ್ನೇಹಿತರೆ, Gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕನ್ನಡಿಯಲ್ಲಿ ನೋಡಿಕೊಂಡು ದಿಗ್ಭ್ರಾಂತನಾಗಿ ಹಿಂದೆ ತುಂಬ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ ನನ್ನ ಕಣ್ಣುಗಳು ಈಗ ಏಕೆ ಮಂದವಾಗಿ ಕಾಣುತ್ತಿವೆ ಎಂದು ಯೋಚಿಸುತ್ತಿದ್ದೀರಾ? ಒಂದೇ ಬಾರಿಗೆ ಗುರಿಯಿಟ್ಟು ಸರಿಯಾಗಿ ನೇರವಾಗಿ ಹೊಡೆಯುತ್ತಿದ್ದ ಕಣ್ಣುಗಳು, ಅದೇ ಕಣ್ಣುಗಳು ಇಂದು ಹೇಗೆ ದುರ್ಬಲವಾಗಿ ಕಪ್ಪು ಕಲೆಗಳು ಬಂದಿವೆ. ಇದೆಲ್ಲವೂ ಇದ್ದಕ್ಕಿದ್ದಂತೆ ಸಂಭವಿಸಲಿಲ್ಲ ಗೆಳೆಯ. ಇದರ ಹಿಂದೆ ನೀವು ನಡೆಸಿದ ಆ 2 ನಿಮಿಷಗಳ ಆನಂದದಿಂದ ಹಲವು ವರ್ಷಗಳಿಂದ ಜೀವನವನ್ನೇ ಕತ್ತಲೆಯನ್ನುಂಟು ಮಾಡುವ ಆ ಅಭ್ಯಾಸವಿದೆ. ಅದು ನಿಮ್ಮನ್ನು ಒಳಗಿನಿಂದ ಟೊಳ್ಳು ಮಾಡುತ್ತಿದೆ. ಅದನ್ನು ಜನರು ಇನ್ನೂ ಸಾಮಾನ್ಯವೆಂದು ಪರಿಗಣಿಸುತ್ತಾರೆ. ಅದೇ ಅದೇ ಬ್ರಹ್ಮಚರ್ಯದ ಪುನರಾವರ್ತಿತ ನಾಶ. ಸ್ನೇಹಿತರೆ, ನೀವು ಆ ಕ್ಷಣಿಕ ಆನಂದಕ್ಕೆ ಶರಣಾದಾಗಲೆಲ್ಲ ನೀವು ನಿಮ್ಮ ವಜ್ರಧಾತು, ನಿಮ್ಮ ಶಕ್ತಿ, ನಿಮ್ಮ ಆತ್ಮವಿಶ್ವಾಸ, ಸ್ವಯಂ ಶಕ್ತಿ ಮತ್ತು ನಿಮ್ಮ ಮುಂದಿನ ಭವಿಷ್ಯದ ಸಾಮರ್ಥ್ಯಗಳನ್ನು ಕಳೆದುಕೊಳ್ಳುತ್ತೀರಿ. ಆ 2 ನಿಮಿಷಗಳ ಆನಂದ ಮುಗಿದ ತಕ್ಷಣ ಮನಸ್ಸು ತನ್ನ ಸೋಲನ್ನು ಅರಿತುಕೊಳ್ಳಲು ಪ್ರಾರಂಭಿಸುತ್ತದೆ. ಅದರ ಬಗ್ಗೆ ನಾಚಿಕೆ ಪಡಲು ಪ್ರಾರಂಭಿಸುತ್ತದೆ. ನಾನು ಅಪರಾಧ ಅಥವಾ ತಪ್ಪು ಮಾಡಿದ್ದೇನೆ ಎಂಬ ವಿಚಿತ್ರ ಭಾವನೆ ಮೂಡಲು ಪ್ರಾರಂಭವಾಗುತ್ತದೆ ಎಂದು ಪ್ರತಿದಿನ ಅನೇಕ ಜನರು ತಮ್ಮ ಅನುಭವಗಳನ್ನು ನನಗೆ ಇಮೇಲ್ ಮಾಡುತ್ತಾರೆ. ಸ್ವಲ್ಪ ಸಮಯದವರೆಗೆ ಕುಟುಂಬದೊಂದಿಗೆ ಅಥವಾ ಇತರೆ ಸ್ನೇಹಿತರೊಂದಿಗೆ ಕಣ್ಣಿನ ಸಂಪರ್ಕವನ್ನು ಮಾಡಿಕೊಳ್ಳುವುದು ಕಷ್ಟಕರವಾಗುತ್ತಿದೆ ಎಂದು. ತಪ್ಪು ವಿಷಯಗಳು, ಕಾಮ ಪ್ರಚೋದಕ ಆಲೋಚನೆಗಳು, ಬುದ್ಧಿಹೀನ ಸ್ಕ್ರೋಲಿಂಗ್ ಮತ್ತು ಸೊಂಟದ ಕೆಳಗೆ ಪದೇ ಪದೇ ಧ್ಯಾನ ಮಾಡುವುದರಲ್ಲಿ ನನ್ನ ಶಕ್ತಿ ಎಷ್ಟು ವ್ಯರ್ಥವಾಗುತ್ತಿದೆ ಎಂದು ನೀವು ಅರಿತುಕೊಳ್ಳುತ್ತೀರಿ. ಆದ್ದರಿಂದ ನೀವು ಇದನ್ನು ನಿಲ್ಲಿಸಿದಾಗ, ಅಂದರೆ ಬಾಹ್ಯ ಸುಖಗಳಿಗೆ ಶಕ್ತಿಯನ್ನು ಹಾಕುವುದನ್ನು ನಿಲ್ಲಿಸಿದಾಗ, ಹುಡುಗರ 99% ಶಕ್ತಿಯು ಕಡಿಮೆಯಾಗುತ್ತಿರುವ ಸಮಯದಲ್ಲಿ ಈ ಶಕ್ತಿಯು ನಿಮ್ಮೊಳಗೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಬಹಳ ಮಾಂತ್ರಿಕತೆ ಏನೋ ಸಂಭವಿಸುತ್ತದೆ. ಆದರೆ ಇದು ಮೊದಲ ವಾರ ದಾಟಿದಾಗ ಮಾತ್ರ ಸಂಭವಿಸುತ್ತದೆ. ಈ ಸಮಯ ಹೆಚ್ಚಿನ ಜನರಿಗೆ ಕಷ್ಟಕರವಾಗಿರುತ್ತದೆ, ಏಕೆಂದರೆ ಕಣ್ಣುಗಳು ಹಲವು ವರ್ಷಗಳಿಂದ ನೋಡುತ್ತಿದ್ದವು. ಅವರಿಗೆ ಅದು ಇನ್ನು ಮುಂದೆ ಸಿಗುವುದಿಲ್ಲ. ಆದ್ದರಿಂದ ಅಸ್ವಸ್ಥತೆಯ ಭಾವನೆ ಇರುತ್ತದೆ. ಆದರೆ ಜೀವನವು ಅನಾನುಕೂಲವಾಗದೆ ಬದಲಾಗುವುದಿಲ್ಲ ಎಂಬುದನ್ನು ನೆನಪಿಡಿ. 90 ದಿನಗಳ ಬ್ರಹ್ಮಚರ್ಯವನ್ನು ಪೂರ್ಣಗೊಳಿಸಿದ ವ್ಯಕ್ತಿಯು ತನ್ನನ್ನು ತಾನು ಗೆದ್ದಿದ್ದಾನೆಂದು ಅವನ ಕಣ್ಣುಗಳು ಹೇಳುತ್ತವೆ. ಆ ವ್ಯಕ್ತಿಯ ಶಕ್ತಿಯು ನಿಯಂತ್ರಣ ತಪ್ಪಿ ಉರಿಯುವ ಕಾಡ್ಗಿಚ್ಚಿನಂತಲ್ಲ, ಅದು ಲೇಸರ್ನಂತೆ ಕೇಂದ್ರೀಕೃತವಾಗಿರುತ್ತದೆ. ನಂತರ ಅವನು ಒಳಗಿನಿಂದ ಏನನ್ನು ಆಗಲು ಪ್ರಾರಂಭಿಸುತ್ತಾನೋ ಅವನ ಕಣ್ಣುಗಳು ಇದನ್ನು ಹೇಳಲು ಪ್ರಾರಂಭಿಸುತ್ತವೆ. ಶಾಂತ, ಮತ್ತು ಗಂಭೀರ ಸ್ವಭಾವ, ನಿಯಂತ್ರಿತ ಆಕ್ರಮಣಶೀಲತೆ, ಸ್ವಾಭಿಮಾನ, ಆತ್ಮವಿಶ್ವಾಸ, ಅವನ ಮನಸ್ಸು ಶುದ್ಧವಾಗಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ಬ್ರಹ್ಮಚರ್ಯ ಶಕ್ತಿಯು ಓಜಸ್ಸಾಗಿ ರೂಪಾಂತರಗೊಳ್ಳುತ್ತದೆ. ಅದು ಅವನ ಕಣ್ಣುಗಳಲ್ಲಿ ಕಾಂತಿಯಂತೆ ಹೊಳೆಯುತ್ತದೆ. ಸ್ನೇಹಿತರೆ, ಇದಕ್ಕಾಗಿ ಕೆಲವು ಉಪಯುಕ್ತವಾದ ವಸ್ತುಗಳನ್ನು ನೋಡಿಕೊಳ್ಳಿ. ಸಾಧ್ಯವಾದಷ್ಟು ತಾಜಾ ಆಹಾರವನ್ನು ಸೇವಿಸಿ. ಹಸುವಿನ ತುಪ್ಪ, ಒಣ ಹಣ್ಣುಗಳು, ತಾಜಾ ಎಲೆ ತರಕಾರಿಗಳು, ಬಾಳೆಹಣ್ಣು, ಕರಿಬೇವು, ತುಳಸಿ ಎಲೆಗಳು ಮತ್ತು ಹಣ್ಣುಗಳಲ್ಲಿ ಆಮ್ಲರಸ ಇವೆಲ್ಲವೂ ದೇಹದಲ್ಲಿ ಕಳೆದು ಹೋದ ಶಕ್ತಿಯನ್ನು ತ್ವರಿತವಾಗಿ ತುಂಬುತ್ತವೆ. ಇವುಗಳನ್ನು ಸೇವಿಸಿ ಬ್ರಹ್ಮಚರ್ಯವನ್ನು ಅನುಸರಿಸುವುದರಿಂದ ನೀವು ಮೊದಲಿನಂತೆ ಇರುವುದಿಲ್ಲ. ನೀವು ಕನ್ನಡಿಯಲ್ಲಿ ನಿಮ್ಮನ್ನು ನೋಡುತ್ತೀರಿ, ಆಗ ನಿಮ್ಮ ಕಣ್ಣುಗಳಲ್ಲಿ ಹೊಳಪು ಕಾಣುತ್ತದೆ. ಜನರು ಅದಕ್ಕಾಗಿ ಎಲ್ಲವನ್ನು ಮಾಡುತ್ತಾರೆ. ಅದು ನಿಮ್ಮ ಬಳಿಗೆ ಬಂದಿದೆ. ನನ್ನ ವರ್ತಮಾನವು ಬೆಳಕಿನಿಂದ ತುಂಬುತ್ತದೆ ಎಂದು ನೀವು ನಿಜವಾಗಿಯೂ ಭಾವಿಸಿದಾಗ ಅಲ್ಲಿಂದ ನೀವು ಎಂದಿಗೂ ಹಿಂತಿರುಗಿ ನೋಡುವುದಿಲ್ಲ. ವಿಶೇಷವಾಗಿ 90ರ ದಶಕದಲ್ಲಿ ಬ್ರಹ್ಮಚರ್ಯದ ನಂತರ ನೀವು ಯಾರಾಗಬೇಕೆಂದು ಬಯಸುವ ವ್ಯಕ್ತಿಯಾಗಿರುತ್ತೀರಿ. ಈಗ ಸ್ನೇಹಿತರೆ, ನೀವು ಇದಕ್ಕೆ ಸಿದ್ಧರಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಹನುಮಾನ್ ಎಂಬ ಪದವನ್ನು ಬರೆಯಿರಿ. ಇನ್ನೂ ಹೆಚ್ಚಿನ ಬ್ರಹ್ಮಚರ್ಯಕ್ಕೆ ಸಂಬಂಧಿಸಿದ ವಿಡಿಯೋಗಳು ಬೇಕೆಂದರೆ ಕಾಮೆಂಟ್ನಲ್ಲಿ brahmacharya ಎಂತಲೂ ಬರೆಯಿರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.